ನೀರು ದೋಸೆ ಮತ್ತು ನೀರು ಚಟ್ನಿ ರೆಡಿ ಆಯ್ತು ನೋಡಿ. ನೀರು ದೋಸೆಗೆ ಇಲ್ಲಿ ಬೆಳ್ತಿಗೆ ಅಕ್ಕಿ, ಅದು ಕೂಡ ರೇಷನ್ ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೆ. ಈಗ ನೆನೆ ಹಾಕಿದ್ದನ್ನು ತೊಳೆದು ತಂದಿದ್ದೇನೆ. ಈಗ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಒಂದು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಗ್ರೈಂಡ್ ಮಾಡಲಿಕ್ಕೆ ಇಲ್ಲಿ ಐಸ್ ವಾಟರ್ ಹಾಕಬೇಕು. ನೋಡಿ, ನಂದು ಎರಡು ಪೀಸ್ ಐಸ್ ಕ್ಯೂಬ್ಸ್ ಹಾಕ್ತಾ ಇದ್ದೇನೆ. ಹಾಗೆಯೇ ಫ್ರಿಜ್ಜಲ್ಲಿಟ್ಟ ಕೋಲ್ಡ್ ವಾಟರ್, ಐಸ್ ವಾಟರ್ ಹಾಕಿ ನೀರು ದೋಸೆಗೆ ಗ್ರೈಂಡ್ ಮಾಡಬೇಕು. ಈಗ ಇದನ್ನು ಜಾಸ್ತಿ ಬಿಸಿ ಆಗಲಿಕ್ಕೆ ಬಿಡಬಾರ್ದು. ಬಿಸಿ ಆಗು ಆಗ್ತಾ ಬರುವಾಗ ಮಿಕ್ಸಿಯನ್ನು ಆಫ್ ಮಾಡಬೇಕು. ಬೇಗ ಗ್ರೈಂಡ್ ಮಾಡಿ ತೆಗಿಬೇಕು, ತುಂಬ ಹೊತ್ತು ಗ್ರೈಂಡ್ ಮಾಡಬಾರ್ದು. ಬೇಗ ಒಳ್ಳೆ ಮಿಕ್ಸಿಯಲ್ಲಿ ಬೇಗ ಗ್ರೈಂಡ್ ಆಗ್ತದೆ. ಮಿಕ್ಸಿ ಸ್ವಲ್ಪ ಹಳತ್ತಾಗಿದ್ದರೆ ಅಥವಾ ಕೆಲವು ಜಾರ್ ಅಷ್ಟೊಂದು ಒಳ್ಳೆದಿರೋದಿಲ್ಲ, ಆವಾಗ ಸ್ಲೋ ಆಗಿ ತುಂಬ ಹೊತ್ತು ಹಿಡಿತದೆ ನೈಸ್ ಆಗಬೇಕಾದ್ರೆ. ಆಗ ಹಿಟ್ಟು ಬಿಸಿ ಆಗ್ತದೆ. ಆ ರೀತಿ ಹಿಟ್ಟು ಬಿಸಿ ಆದರೆ ದೋಸೆ ಚೆಂದ ಚೆನ್ನಾಗಿ ಬರುವುದಿಲ್ಲ. ಮತ್ತು ನೀರು ದೋಸೆಗೆ ನೈಸಾಗಿ ಗ್ರೈಂಡ್ ಆಗಬೇಕು ನೋಡಿ, ತರಿ ತರಿ ಎಲ್ಲ ಇರಬಾರ್ದು. ನೋಡಿ ಎಷ್ಟು ನೈಸಾಗಿ ಗ್ರೈಂಡ್ ಆಗಿದೆ ಅಂತ. ಈಗ ಇದಕ್ಕೆ ಹದ ನೋಡಿಕೊಂಡು ನೀರು ಸೇರಿಸಿದರೆ ಆಯಿತು. ನೀರು ಹೇಗೆ ಅಂದರೆ, ನೀವೀಗ ಒಂದು ಗ್ಲಾಸ್ ಅಕ್ಕಿ ಮಾಡೋದಾದರೆ ಅದಕ್ಕೆ ನಾಲ್ಕು ಪಟ್ಟು ನೀರು, ನಾಲ್ಕು ಗ್ಲಾಸ್ ಹಾಗೆ. ನೀರು ದೋಸೆಗೆ ನೀರು ಜಾಸ್ತಿ, ಅದಕ್ಕೆ ನೀರು ದೋಸೆ ಅಂತ ಹೇಳೋದು. ನಾಲ್ಕು ಪಟ್ಟು ನೀರು ಹಾಕಿ, ಮತ್ತೆ ನಿಮಗೆ ಅದು ಅಂದಾಜಾಗದಿದ್ದರೆ ಹೀಗೆ ನೋಡಿದರೆ ಆಯಿತು. ಮತ್ತು ಕೆಲವರ ಕಾವಲಿಯಲ್ಲಿ ತೆಳುವಾಗಿ ಎದ್ದೇಳುವುದಿಲ್ಲ, ಸ್ವಲ್ಪ ದಪ್ಪ ಮಾತ್ರ ಎದ್ದೇಳುದು. ಅಂಥದ್ದವರೆಲ್ಲ ನಿಮಗೆ ಹೇಗೆ ಬೇಕೋ ಹಾಗೆ ಅಡ್ಜಸ್ಟ್ ಮಾಡಿದರೆ ಆಯಿತು. ನೋಡಲಿಕ್ಕೆ ಹೀಗೆ ನೋಡಿ, ಈ ರೀತಿ ತೆಗೆದಾಗ ಸ್ವಲ್ಪ ಕುಡಿಗೆ ಇರಬಾರ್ದು, ಎಲ್ಲ ಇಳಿದು ಹೋಗ್ಬೇಕು, ಹಾಗೆ ಇರಬೇಕು ನೀರು ದೋಸೆ ಹಿಟ್ಟು. ಇನ್ನು ಇದನ್ನು ದೋಸೆ ಮಾಡುವ. ಈಗ ಕಾವಲಿಯ ಸೀಕ್ರೆಟ್ ನೋಡಿ. ಕಾವಲಿ ಎಷ್ಟೇ ದಿನ ಆಗಲಿ ದೋಸೆ ಮಾಡದೆ ಇಟ್ಟಿರ್ತೀರಲ್ಲ, ಇಡುವಾಗ ಎಣ್ಣೆ ಹಚ್ಚಿ ಇಡಬೇಕು. ಆನಂತರ ತೊಳೆಯುವಾಗ ನೋಡಿ, ಬರೇ ನೀರಿಂದೊಮ್ಮೆ ತೊಳೆದ್ರೆ ಸಾಕು, ಸೋಪೆಲ್ಲ ಎಂತ ಹಾಕಬಾರ್ದು. ನೋಡಿ ನನ್ನ ಕಾವಲಿ ನೋಡಿ ಹೇಗೆ ಪಸೆ ಪಸೆ ಇದೆ ಅಂತ. ಸೋಪೆಲ್ಲ ಹಾಕಿ ಮತ್ತೆ ಸರಿಗೆ ಬ್ರಷ್ ಎಲ್ಲ ಹಾಕಬಾರ್ದು, ಬರೇ ಕೈಯಲ್ಲೇ ಸ್ವಲ್ಪ ತೊಳೆದ್ರೆ ಸಾಕು. ಕಾವಲಿ ಈ ರೀತಿ ನೈಸ್ ಆಗಬೇಕು, ನೈಸ್ ಆದಷ್ಟು ದೋಸೆ ನೀಟಾಗಿ ಎದ್ದು ಬರ್ತದೆ. ಕಾವಲಿ ನೈಸ್ ಆಗಲಿಕ್ಕೆ ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೇನೆ. ಒಂದು ಮಿಲಿಯನ್ ಕ್ರಾಸ್ ವ್ಯೂಸ್ ಕೂಡ ಬಂದಿದೆ, ನೋಡದವರೊಮ್ಮೆ ನೋಡಿ. ಇನ್ನು ಕಾವಲಿ ಒಳ್ಳೆ ಬಿಸಿ ಆದಮೇಲೆ ದೋಸೆ ಹಾಕ್ಬೇಕು. ಈ ರೀತಿ ಚಿಲ್ಲ ಅಂತ ಸೌಂಡ್ ಬರಬೇಕು. ನಾವು ಮುಚ್ಚೊಂದು ಎರಡು ನಿಮಿಷ ಅಥವಾ ಒಂದು ನಿಮಿಷ ಬೇಯಿದ್ರೂ ಸಾಕಾಗ್ತದೆ, ಬೇಗ ಫ್ರೈ ಆಗ್ತದೆ.
ಎಷ್ಟು ನೀಟಾಗಿ ಎದ್ದೇಳ್ತದೆ ನೋಡಿ. ಕೆಲವರದ್ದು ಎಂತ ಆಗ್ತದಂತೆ, ಮೊದಲಿದು ಒಂದು ಎರಡು ಮೂರು ದೋಸೆ ಎದ್ದು ಬರುದಿಲ್ಲ, ಒಂದು ನಾಲ್ಕೈದು ತನಕ, ನಂತರ ನಂತರ ಎದ್ದೇಳ್ತದೆ. ಇದು ನೋಡಿ, ಈ ರೀತಿ ಟಿಪ್ಸ್ ಫಾಲೋ ಮಾಡಿದರೆ ಮೊದಲ ದೋಸೆ ಕೂಡ ಹೇಗೆ ನೀಟಾಗಿ ಎದ್ದು ಬಂದಿದೆ ನೋಡಿ. ಹೀಗೇನೆ ಎಲ್ಲ ದೋಸೆ ಮಾಡುವ. ದೋಸೆಯನ್ನು ಆ ಸೈಡ್ ಮಾಡ್ತಾ ಇರುವ, ಈ ಸೈಡೊಂದು ಸ್ಪೆಷಲ್ ಆದ ಒಂದು ಸೂಪರ್ ರುಚಿ ಒಂದು ಚಟ್ನಿ ಕೂಡ ಮಾಡುವ. ಈಗ ಚಟ್ನಿ ಮಾಡುವ. ಚಟ್ನಿಗೆ ಇಲ್ಲಿ ಬಾಣಲೆ ಇಟ್ಟಿದ್ದೇನೆ, ಅದಕ್ಕೊಂದು ಸ್ಪೂನಷ್ಟು ಎಣ್ಣೆ ಸಾಕು. ಈಗ ಅದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆ, ಕಡಲೆಬೇಳೆ ದೊಡ್ಡದಿರ್ತದಲ್ಲ, ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗುವಾಗ ಒಂದು ಸ್ಪೂನಷ್ಟು ಉದ್ದಿನಬೇಳೆ. ಇದು ಸ್ವಲ್ಪ ಫ್ರೈ ಆಯಿತು. ಈಗ ಒಂದು ನಾಲ್ಕು ಸಣ್ಣ ತುಂಡು ಶುಂಠಿ, ಅದನ್ನು ನಾಲ್ಕು ಪೀಸ್ ಮಾಡಿದ್ದೇನೆ. ಹಾಗೆಯೇ ಖಾರಕ್ಕೆ ಅನುಸಾರವಾಗಿ ಕಾಯಿಮೆಣಸು, ಅದನ್ನು ತುಂಡು ತುಂಡು ಮಾಡಿದ್ದೇನೆ. ನಾನಿಲ್ಲಿ ಆರು ಕಾಯಿಮೆಣಸು ತಗೊಂಡಿದ್ದೇನೆ. ಜಾಸ್ತಿ ಫ್ರೈ ಆಗೋದು ಬೇಡ ಕಾಯಿಮೆಣಸು. ಕಾಯಿಮೆಣಸು ಜಸ್ಟ್ ಮಿಕ್ಸ್ ಆದ ನಂತರ ನೋಡಿ ಸ್ವಲ್ಪ ಈ ರೀತಿ ಫ್ರೈ ಆಗುವಾಗ ತೆಂಗಿನಕಾಯಿ, ನಿಮ್ಗೆ ಎಷ್ಟು ಬೇಕಷ್ಟು ತೆಂಗಿನಕಾಯನ್ನು ಹಾಕ್ಕೊಳ್ಳಿ. ತೆಂಗಿನಕಾಯಿ ಹಾಕ್ಕೊಂಡು ಜಾಸ್ತಿ ಫ್ರೈ ಬೇಡ, ಇದು ಕೂಡ ಜಸ್ಟ್ ಒಂದು ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡುವ. ಈಗ ಇದು ತಣ್ಣಗೆ ಆದಮೇಲೆ ಇದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕುವ. ಅದಕ್ಕೇನೆ ಸ್ವಲ್ಪ ನೀರು ಹಾಕುವ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕ ಸ್ವಲ್ಪ ಹುಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನೈಸಾಗಿ ಗ್ರೈಂಡ್ ಮಾಡುವ. ಚಟ್ನಿ ಗ್ರೈಂಡ್ ಮಾಡಿ ಆಯಿತು. ಇದಕ್ಕೆ ಹದ ನೋಡ್ಕೊಂಡು ನೀರು ಹಾಕುವ, ತುಂಬ ತೆಳು ಮಾಡೋದು ಬೇಡ. ನೀರು ದೋಸೆಗೆ ನೀರು ಚಟ್ನಿ ಕೂಡ ಮಾಡ್ಬೋದು, ದಪ್ಪ ದಪ್ಪ ಮಾಡಿದರೆ ಜಾಸ್ತಿ ಬೇಕಾಗ್ತದೆ. ನೋಡ್ಕೊಳ್ಳಿ ನಿಮಗೆ ಹೇಗೆ ಬೇಕು ಅಂತ. ಹಾಗೆ ನಾನು ಸ್ವಲ್ಪ ದಪ್ಪನೆ ಮಾಡುವ ಅಂತ. ಚಟ್ನಿ ಹದ ನೋಡ್ಕೊಳ್ಳಿ. ಈಗ ಒಂದು ಸೂಪರ್ ಅದೊಂದು ಒಗ್ಗರಣೆ ಕೊಡುವ, ಇನ್ನೂ ಟೇಸ್ಟ್ ಜಾಸ್ತಿ ಮಾಡಲಿಕ್ಕೆ. ಒಗ್ಗರಣೆಗೆ ಸಾಸಿವೆ, ಸಾಸಿವೆ ಸಿಡಿದಾದ್ಮೇಲೆ ಉದ್ದಿನಬೇಳೆ, ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡಿದರೆ ಆಯಿತು. ಸೂಪರ್ ಆಯಿತು ಚಟ್ನಿ.
ನೀರ್ ದೋಸೆ ಮತ್ತು ನೀರ್ ಚಟ್ನಿ ರೆಡಿ ಆಯ್ತು ನೋಡಿ, ಎಷ್ಟು ತೆಳ್ಳಗೆ ಆಗಿದೆ, ಮೆದು ಮೆದುವಾಗಿದೆ ಅಂತ.